ಎಲ್ರಿಗೂ ನಮಸ್ಕಾರ ತುಂಬಾ ಖುಷಿ ಆಯ್ತು ನೀವೆಲ್ಲ ವಿತ್ ಫ್ಯಾಮಿಲಿ ಬಂದ್ ಸಿನ್ಮಾ ನೋಡಿದ್ದು ಬೆಳಗ್ಗೆಯಿಂದ ನಾವು ಚೆಕ್ ಮಾಡ್ತಿದೀವಿ ರಿಪೋರ್ಟ್ ನೋಡಿ ಸೂಪರ್ ಬಟ್ ಬುಕ್ ಮೈ ಶೋ ಸುಮ್ ಸುಮ್ನೆ ನೆಗೆಟಿವ್ ರಿವ್ಯೂಸ್ ಆಗ್ತಾ ಇದಾರೆ ಬರೀ ಒಂದೊಂದು ಸ್ಟಾರ್ ಗಳು ಕೊಡ್ತಿದ್ದಾರೆ ಬೇಕು ಬೇಕು ಅಂತ ತುಂಬಾ ಜನ ಪ್ರಯತ್ನ ಪಡ್ತಿದ್ದಾರೆ ಸೊ ನೀವುಗಳು ಸಪೋರ್ಟ್ ಮಾಡಿದ್ರೆ ಅವ್ರದ್ದು ಏನೇ ಪ್ರಯತ್ನ ಇದ್ರು ನಮ್ಮನ್ನ ನೀವು ಗೆಲ್ಸೋ ಜವಾಬ್ದಾರಿ ನಿಮ್ದು ಅಂಡ್ ನೀವು ಗೆಲ್ಲಿಸ್ತೀರ ನಂಬಿಕೆ ನಮಗಿದೆ ನಮ್ ಸೆಲೆಬ್ರಿಟೀಸ್ ನೀವು ನೀವು ನಮ್ಮನ್ನ ಕೊಡ್ತೀರಾ ಅಂತ ನಂಬಿದ್ದೀನಿ ನಾನು ಥ್ಯಾಂಕ್ ಯು ಥ್ಯಾಂಕ್ ಯು ಮತ್ತೆ ತುಂಬ ಜನ ಪ್ರಯತ್ನ ಪಡ್ತಿದ್ದಾರೆ ಅದು ಗೊತ್ತಿಲ್ಲ ದರ್ಶನ್ ಮೇಲೆ ಕೋಪನ ನನ್ನ ಮೇಲೆ ತೀರ್ಸ್ಕೊತಾ ಇದ್ದಾರೆ ಅಂತ ಅನ್ಸ್ಕೊಳ ಅನ್ಸುತ್ತೆ ಸೊ ನೀವುಗಳು ನಮಗೆ ಸಪೋರ್ಟ್ ಮಾಡಬೇಕು ಆ್ಯಂಡ್ ನಿಮ್ಗಳು ಸಪೋರ್ಟ್ ಇರೋರ್ಗು ನಮಗೂ ಒಂದು ಆನೆ ಬಲ ಇದ್ದಂಗೆ ನಾವು ಧೈರ್ಯವಾಗಿ ಮುಂದೆ ನಿಂತಿರ್ತೀವಿ ಆ್ಯಂಡ್ ಅವ್ರು ಏನೇ ಪ್ರಯತ್ನ ಪಟ್ರು ನೀವ್ ಅದನ್ನ ಗೆಲ್ಸಕ್ ಬಿಡಲ್ಲ ಅಂತ ನನಗ್ ಗೊತ್ತು ನಮ್ಮನ್ ನಮ್ ಬೆನ್ನಿಂದ ನಿಂತಿದ್ರೆ ಅಂಡ್ ನಮ್ಮನ್ ಗೆಲ್ಸ್ತೀರಾ ಅನ್ನೋ ಕಾನ್ಫಿಡೆನ್ಸ್ ನಮಗಿದೆ ಅಂಡ್ ಥ್ಯಾಂಕ್ ಯು ಎಲ್ಲದಕ್ಕೂ ಏನಿಲ್ಲ ನಿಮ್ಗೆ ಈ ಸಿನಿಮಾ ನೋಡಿದಾಗ ಏನ್ ಅನ್ಸ್ತು ನೀವ್ ಸುಳ್ಳೇಬೇಡಿ ಅಂತ ಸುಮ್ ಸುಮ್ನೆ ಸುಳ್ಳೇಬೇಡಿ ನಿಮ್ಗೆ ಏನ್ ಅನ್ಸ್ತು ಅದನ್ನ ದಯವಿಟ್ಟು ಹೇಳಿ ಅಷ್ಟೇ ಖುಷಿ ಆಯ್ತು ನೀವೆಲ್ಲ ವಿತ್ ಫ್ಯಾಮಿಲಿ ಬಂದು ಸಿನಿಮಾ ನೋಡಿದ್ದು ಅಂಡ್ ಬೆಳಗ್ಗೆಯಿಂದ ನಾವು ರಿವ್ಯೂಸ್ ಎಲ್ಲ ಚೆಕ್ ಮಾಡ್ತಿದೀವಿ ಎಲ್ಲರ ರಿಪೋರ್ಟ್ ಕೇಳ್ತಿದೀವಿ ಇದೀವಿ ನೋಡಿ ಏನಿಸ್ತು ನಿಮ್ಗೆ ಸೂಪರ್ ಅಂತಿದ್ರ ಬಟ್ ಬುಕ್ ಮೈ ಶೋಲಿ ಸುಮ್ ಸುಮ್ನೆ ನೆಗೆಟಿವ್ ರಿವ್ಯೂಸ್ ಆಗ್ತಾ ಇದಾರೆ ಬರೀ ಒಂದೊಂದು ಸ್ಟಾರ್ ಗಳು ಕೊಡ್ತಿದ್ದಾರೆ ಬೇಕು ಬೇಕು ತುಂಬಾ ಜನ ಪ್ರಯತ್ನ ಪಡ್ತಿದ್ದಾರೆ ಸೊ ನೀವು ಸಪೋರ್ಟ್ ಮಾಡಿದ್ರೆ ಅವ್ರದ್ದು ಏನೇ ಪ್ರಯತ್ನ ಇದ್ರು ನಮ್ಮನ್ನು ನೀವು ಗೆಲ್ಸೋ ಜವಾಬ್ದಾರಿ ನಿಮ್ದು ಅಂಡ್ ನೀವು ಗೆಲ್ಲಿಸ್ತೀರ ಅನ್ನೋ ನಂಬಿಕೆ ನಮಗಿದೆ ನಮ್ ಸೆಲೆಬ್ರಿಟೀಸ್ ನೀವು ನೀವು ನಮ್ಮನ್ನ ಗೆಲ್ಲಿಸ್ ಅಂತ ನಂಬಿದೀನಿ ನಾನು ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ತುಂಬ ಜನ ಪ್ರಯತ್ನ ಪಡ್ತಿದ್ದಾರೆ ಅದು ಗೊತ್ತಿಲ್ಲ ದರ್ಶನ್ ಮೇಲೆ ಕೋಪನ ನನ್ನ ಮೇಲೆ ತೀರ್ಸ್ಕೋತಾ ಇದ್ದಾರೆ ಅಂತ ಅನ್ಸ್ಕೊಳ ಅನ್ಸುತ್ತೆ ಸೊ ನೀವುಗಳು ನಮ್ಗೆ ಸಪೋರ್ಟ್ ಮಾಡಬೇಕು ಆ್ಯಂಡ್ ನಿಮ್ಗಳ್ ಸಪೋರ್ಟ್ ಇರೋರ್ಗು ನಮಗೂ ಒಂದು ಆನೆ ಬಲ ಇದ್ದಂಗೆ ನಾವು ಧೈರ್ಯವಾಗಿ ಮುಂದೆ ನಿಂತಿರ್ತೀವಿ ಆ್ಯಂಡ್ ಅವರು ಏನೇ ಪ್ರಯತ್ನ ಪಟ್ರು ನೀವು ಅದನ್ನ ಗೆಲ್ಸಕ್ಕೆ ಬಿಡಲ್ಲ ಅಂತ ನನಗೆ ಗೊತ್ತು ನಮ್ಮನ್ನು ನಮ್ಮ ಬೆದ್ನಿಂದ ನಿಂತಿದ್ರೆ ಅಂಡ್ ನಮ್ಮನ್ನು ಗೆಲ್ಲಿಸ್ತೀರಾ ಅನ್ನೋ ಕಾನ್ಫಿಡೆನ್ಸ್ ನಮಗಿದೆ ಆ್ಯಂಡ್ ಥ್ಯಾಂಕ್ ಯು ಎಲ್ಲದಕ್ಕೂ ಏನಿಲ್ಲ ನಿಮ್ಗೆ ಸಿನ್ಮಾ ನೋಡಿದಾಗ ಏನ್ ಅನ್ಸ್ತು ಬೇಡಿ ಅಂತ ಅದನ್ನ ದಯವಿಟ್ಟು ಹೇಳಿ ಅಷ್ಟೇ ಎಲ್ರಿಗೂ ನಮಸ್ಕಾರ ತುಂಬಾ ಖುಷಿ ಆಯ್ತು ನೀವೆಲ್ಲ ವಿತ್ ಫ್ಯಾಮಿಲಿ ಬಂದ್ ಸಿನ್ಮಾ ನೋಡಿದ್ದು ಅಂಡ್ ಬೆಳಗ್ಗೆಯಿಂದ ನಾವು ರಿವ್ಯೂಸ್ ಎಲ್ಲ ಚೆಕ್ ಮಾಡ್ತಿದೀವಿ ಎಲ್ಲರ ಹತ್ರ ರಿಪೋರ್ಟ್ ಕೇಳ್ತಿದ್ವಿ ಸಿನ್ಮಾ ನೋಡಿ ಏನ್ ನಿಮ್ಗೆ ಸೂಪರ್ ಅಂತ ಇದ್ದೀರಾ ಬಟ್ ಬುಕ್ ಮೈ ಶೋಲಿ ಸುಮ್ ಸುಮ್ನೆ ನೆಗೆಟಿವ್ ರಿವ್ಯೂಸ್ ಆಗ್ತಾ ಇದ್ದಾರೆ ಬರೀ ಒಂದೊಂದು ಸ್ಟಾರ್ ಗಳು ಕೊಡ್ತಿದ್ದಾರೆ ಬೇಕು ಬೇಕು ಅಂತ ತುಂಬಾ ಜನ ಪ್ರಯತ್ನ ಪಡ್ತಿದ್ದಾರೆ ಸೊ ನೀವು ಸಪೋರ್ಟ್ ಮಾಡಿದ್ರೆ ಅವ್ರದ್ದು ಏನೇ ಪ್ರಯತ್ನ ಇದ್ರು ನಮ್ಮನ್ನ ನೀವು ಗೆಲ್ಸ ಜವಾಬ್ದಾರಿ ನಿಮ್ದು ಅಂಡ್ ನೀವು ಗೆಲ್ಲಿಸ್ತೀರ ಅನ್ನೋ ನಂಬಿಕೆ ನಮ್ಗಿದೆ ನಮ್ ಸೆಲೆಬ್ರಿಟೀಸ್ ನೀವು ನೀವು ನಮ್ಮನ್ನ ಗೆಲ್ಲಿಸ್ಕೊಡ್ತೀರಾ ಅಂತ ನಂಬಿದೀನಿ ನಾನು ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಮತ್ ತುಂಬಾ ಜನ ಪ್ರಯತ್ನ ಪಡ್ತಿದ್ದಾರೆ ಅದು ಗೊತ್ತಿಲ್ಲ ದರ್ಶನ್ ಮೇಲೆ ಕೋಪನ ನನ್ನ ಮೇಲೆ ತೀರ್ಸ್ಕೊತಾ ಇದ್ದಾರೆ ಅಂತ ಅನ್ಸ್ಕೊಳ್ ಅನ್ಸುತ್ತೆ ಸೊ ನೀವುಗಳು ನಮಗೆ ಸಪೋರ್ಟ್ ಮಾಡ್ಬೇಕು ಅಂಡ್ ನಿಮ್ಗಳ್ ಸಪೋರ್ಟ್ ಇರೋರ್ಗು ನಮ್ಗೂ ಒಂದು ಆನೆ ಬಲ ಇದ್ದಂಗೆ ನಾವು ಧೈರ್ಯವಾಗಿ ಮುಂದೆ ನಿಂತಿರ್ತೀವಿ ಅಂಡ್ ಅವ್ರು ಏನೇ ಪ್ರಯತ್ನ ಪಟ್ರುನು ನೀವ್ ಅದನ್ನ ಗೆಲ್ಸಕ್ ಬಿಡಲ್ಲ ಅಂತ ಗೊತ್ತು ನನಗೊತ್ತು ನಮ್ ಬೆನ್ನಿಂದ ನಿಂತಿದ್ರೆ ನಮ್ಮನ್ ಗೆಲ್ಲಿಸ್ತೀರಾ ಅನ್ನೋ ಕಾನ್ಫಿಡೆನ್ಸ್ ನಮಗಿದೆ ಅಂಡ್ ಥ್ಯಾಂಕ್ ಯು ಎಲ್ಲದಕ್ಕೂ ಏನಿಲ್ಲ ನಿಮ್ಗೆ ಸಿನಿಮಾ ನೋಡಿದಾಗ ಏನ್ ಅನ್ಸ್ತು ಸುಳ್ಳೇ ಬೆಳಿ ಅಂತ ಸುಳ್ಳೇಬೇಡಿಮ್ಗೆ ಏನ್ ಅನ್ಸ್ತು ಅದನ್ನ ದಯವಿಟ್ಟು ಹೇಳಿ ಅಷ್ಟೇ ತುಂಬಾ ಖುಷಿ ಆಯ್ತು ನೀವೆಲ್ಲ ವಿತ್ ಫ್ಯಾಮಿಲಿ ಬಂದ್ ಸಿನ್ಮಾ ನೋಡಿದ್ದು ಅಂಡ್ ಬೆಳಗ್ಗೆಯಿಂದ ನಾವು ರಿವ್ಯೂಸ್ ಎಲ್ಲ ಚೆಕ್ ಮಾಡ್ತಿದೀವಿ ಎಲ್ಲರ ರಿಪೋರ್ಟ್ ಕೇಳ್ತಿದ್ವಿ ಸಿನ್ಮಾ ನೋಡಿ ಏನಿಸ್ತು ನಿಮ್ಗೆ ಸೂಪರ್ ಅಂತಿದ್ರ ಬಟ್ ಬುಕ್ ಮೈ ಶೋಲಿ ಸುಮ್ ಸುಮ್ನೆ ನೆಗೆಟಿವ್ ರಿವ್ಯೂಸ್ ಆಗ್ತಾ ಇದಾರೆ ಬರೀ ಒಂದೊಂದು ಸ್ಟಾರ್ ಗಳು ಕೊಡ್ತಿದ್ದಾರೆ ಬೇಕು ಬೇಕು ತುಂಬಾ ಜನ ಪ್ರಯತ್ನ ಪಡ್ತಿದ್ದಾರೆ ಸೊ ನೀವು ಸಪೋರ್ಟ್ ಮಾಡಿದ್ರೆ ಏನೇ ಪ್ರಯತ್ನ ಇದ್ರು ನಮ್ಮನ್ನ ನೀವು ಗೆಲ್ಸೋ ಜವಾಬ್ದಾರಿ ನಿಮ್ದು ಅಂಡ್ ನೀವು ಗೆಲ್ಲಿಸ್ತೀರ ಅನ್ನೋ ನಂಬಿಕೆ ನಮ್ಗಿದೆ ನಮ್ ಸೆಲೆಬ್ರಿಟೀಸ್ ನೀವು ನೀವು ನಮ್ಮನ್ನ ಗೆಲ್ಲಿಸ್ಕೊಡ್ತೀರಾ ಅಂತ ನಂಬಿದೀನಿ ನಾನು ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಮತ್ತೆ ತುಂಬ ಜನ ಪ್ರಯತ್ನ ಪಡ್ತಿದ್ದಾರೆ ಅದು ಗೊತ್ತಿಲ್ಲ ದರ್ಶನ್ ಮೇಲೆ ಕೋಪನ ನನ್ನ ಮೇಲೆ ತೀರ್ಸ್ಕೊತಾ ಇದ್ದಾರೆ ಅಂತ ಅನ್ಸ್ಕೊಳ್ ಅನ್ಸುತ್ತೆ ಸೊ ನೀವುಗಳು ನಮಗೆ ಸಪೋರ್ಟ್ ಮಾಡಬೇಕು ಆ್ಯಂಡ್ ನಿಮ್ಗಳ್ ಸಪೋರ್ಟ್ ಇರೋರ್ಗು ನಮಗೂ ಒಂದು ಆನೆ ಬಲ ಇದ್ದಂಗೆ ನಾವು ಧೈರ್ಯವಾಗಿ ಮುಂದೆ ನಿಂತಿರ್ತೀವಿ ಆ್ಯಂಡ್ ಅವ್ರು ಏನೇ ಪ್ರಯತ್ನ ಪಟ್ರು ನೀವು ಅದನ್ನ ಗೆಲ್ಸಕ್ಕೆ ಬಿಡೋಲ್ಲ ಅಂತ ನನಗೊತ್ತು ನಮ್ಮನ್ನು ನಮ್ಮ ಬೆದಿಂದ ನಿಂತಿದ್ರೆ ಆ್ಯಂಡ್ ನಮ್ಮನ್ನು ಗೆಲ್ಲಿಸ್ತೀರಾ ಅನ್ನೋ ಕಾನ್ಫಿಡೆನ್ಸ್ ನಮಗಿದೆ ಆ್ಯಂಡ್ ಥ್ಯಾಂಕ್ ಯು ಎಲ್ಲದಕ್ಕೂ ನಿಮ್ಗೆ ಈ ಸಿನಿಮಾ ನೋಡಿದಾಗ ಏನ್ ಅನ್ಸ್ತು ನೀವು ಸುಳ್ಳೇ ಬೆಳೆ ಅಂತ ಸುಣ್ ಸುಳ್ಳೇ ಅಂತ ನಿಮ್ಗೆ ಏನ್ ಅನ್ಸ್ತು ಅದನ್ನ ದಯವಿಟ್ಟು ಹೇಳಿ ಅಷ್ಟೇ